ರಂಗಪ್ಪನ ಮಾತು, ಆರ್ಗಾನಿಕ್ ಕೃಷಿ ಚರ್ಚೆ. ನಮಸ್ಕಾರ ಸ್ನೇಹಿತರೆ, ನಾನು ರಂಗಪ್ಪ. ನಮ್ಮ ತಂದೆ ತಾತಂದಿರ ಕಾಲದಲ್ಲಿ ರಾಸಾಯನಿಕ ಗೊಬ್ಬರ, ವಿಷಕಾರಿ ಔಷಧಿ ಅನ್ನೋದೇ ಇರಲಿಲ್ಲ. ಆದರೂ ಬೆಳೆ ಚೆನ್ನಾಗಿತ್ತು, ಆರೋಗ್ಯವೂ ಚೆನ್ನಾಗಿತ್ತು. ಇವತ್ತೇನಾಗಿದೆ ಗೊತ್ತಾ? ಬೆಳೆ ಜಾಸ್ತಿ, ರೋಗ ಇನ್ನೂ ಜಾಸ್ತಿ. <laughs> ಆರ್ಗಾನಿಕ್ ಕೃಷಿ ಅಂದ್ರೇನು? ರಾಸಾಯನಿಕ ಗೊಬ್ಬರ, ವಿಷಕಾರಿ ಕೀಟನಾಶಕ, ಗೋಮಯ, ಜೀವಾಮೃತ, ಪಂಚಗವ್ಯ, ನೆಲದ ಜೀವಶಕ್ತಿ ಉಳಿಸುವ ಕೃಷಿ. ಮಣ್ಣು ಜೀವಂತ ಇದ್ರೆ ಬೆಳೆ ಖಂಡಿತ ಜೀವಂತ ಇರುತ್ತೆ. ರಂಗಪ್ಪನ ಅನುಭವ. ನಾನು 3 ವರ್ಷಗಳಿಂದ ಆರ್ಗಾನಿಕ್ ಕೃಷಿ ಮಾಡ್ತಾ ಇದ್ದೀನಿ. ಮೊದಲ ವರ್ಷ ಸ್ವಲ್ಪ ಕಷ್ಟ ಆಯಿತು, ಆದರೆ ಈಗ ನನ್ನ ನೆಲ ಸರಿಯಾಯಿತು. ನೀರಿನ ಹಿಡಿತ ಜಾಸ್ತಿ, ಬೆಳೆ ರುಚಿ ಜಾಸ್ತಿ, ಖರ್ಚು ಕಡಿಮೆ. ಗ್ರಾಹಕರಿಗೆ ಸಂದೇಶ್: ನೀವು ತಿನ್ನೋ ಆಹಾರವೇ ನಿಮ್ಮ ಔಷಧಿ. ಆರ್ಗಾನಿಕ್ ಆಹಾರ ತಿಂದ್ರೆ ಡಾಕ್ಟರ್ ಹತ್ತಿರ ಹೋಗೋದು ಕಡಿಮೆ. ಭವಿಷ್ಯದ ಕನಸು: ನಮ್ಮ ಮಕ್ಕಳು ವಿಷ ತಿನ್ನಬಾರದು, ರೈತ ಸಾಲದಲ್ಲಿ ಸಾಯಬಾರದು, ಭೂಮಿ ಉಸಿರಾಡಬೇಕು. ಅದಕ್ಕಾಗಿಯೇ ಆರ್ಗಾನಿಕ್ ಕೃಷಿ ಬೇಕು. ಸ್ಲೋಗನ್: ಆರ್ಗಾನಿಕ್ ಕೃಷಿ, ಆರೋಗ್ಯದ ಕೃಷಿ. ಮಣ್ಣನ್ನು ಉಳಿಸೋಣ, ಜೀವನ ಉಳಿಸೋಣ. ವಿಷಮುಕ್ತ ಆಹಾರ, ಆರೋಗ್ಯಕರ ಭಾರತ.